Subscribe to my channel.
ನನ್ನ ಹೆಸರು ಷಣ್ಮುಖ ಅಂತೇಳಿ. ಹೋದ್ಸಲಿ ಇದು ಶನ್ ಪೆಟ್ರೋಲ್ ಬಂಕು ಮುಂಭಾಗ ಬರುತ್ತೆ, ಇದು ಕೃಷ್ಣಪ್ಪ ಲೇಔಟ್ ಅಂತೇಳಿ. ಇಲ್ಲೆಲ್ಲ ಹೋದ್ಸಲಿ ಗಣಪತಿಗಳು ಮಾಡಿದ್ವಿ, ನೀವು ತುಂಬ ಬಂದ್ಬಿಟ್ಟು ನಾವು ಸಪೋರ್ಟ್ ಮಾಡಿದ್ರಿ. ಈ ಹೋದ್ಸಲಕ್ಕಿಂತ ಈ ಸಲ ಇನ್ನೂ ಡಿಫ್ರೆಂಟ್ ಮಾಡಿದ್ದೀವಿ. ಒಂದು ನೂರೈವತ್ತರಿಂದ ನೂರ ಅರವತ್ತು ಗಣಪತಿ ಮಾಡಿದ್ದೀವಿ. ತುಂಬಾ ಡಿಸೈನ್ಸ್ ಇದ್ದಾವೆ, ತುಂಬ ವೆರೈಟಿ ಇದ್ದಾವೆ. ವಿತ್ ಬ್ಯಾಕ್ಗ್ರೌಂಡು, ಸ್ಟೋನ್ ವರ್ಕು, ಧೋತಿ ಎಲ್ಲ ಕೊಡ್ತಾ ಇದ್ದೀವಿ. ತುಂಬ ಡಿಸೈನ್ಸ್ ಇದ್ದಾವೆ. ಈ ಸಲ ಬಂದು ಎಲ್ಲ ವಿಸಿಟ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಪ್ರಭಾವಳಿ ವರ್ಕ್ ಇದು ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು, ವರ್ಕ್ ನೋಡ್ತಾ ಇರ್ಬೋದು. ವರ್ಕ್ ಮಾಡಿರೋದು ಇದು ಫೈಬರಲ್ಲಿ. ಇದು ನೀವು ಒಂದು ವರ್ಷಕ್ಕೆ ಯೂಸ್ ಆಗಲ್ಲ, ಹೆಚ್ಚು ಕಮ್ಮಿ ಒಂದು ಐದು ವರ್ಷ ಹತ್ತು ವರ್ಷ ಯೂಸ್ ಮಾಡ್ಕೋಬೋದು. ಅಂತೂ ಇಲ್ಲ, ನೀವು ಬೇರೆ ದೇವ್ರ ಫಂಕ್ಷನ್ಗಳಿಗೆಲ್ಲ ಯೂಸ್ ಮಾಡ್ಕೋಬೋದು. ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ವರ್ಷ ವರ್ಷನೂ ಯೂಸ್ ಮಾಡ್ಬೋದು. ತುಂಬ ಪ್ಯಾಟರ್ನ್ಸ್ ಇದೆ ನೋಡಿ, ವರ್ಕ್ ನೋಡಿ. ನೋಡಿ, ಇದು ಗಣೇಶ ಹಿಂದೆ ಬ್ಯಾಕ್ಗ್ರೌಂಡ್ ಬರುತ್ತೆ ನೋಡಿ, ನೋಡೋಕ್ಕೂ ತುಂಬ ಲುಕ್ ಕಾಣುತ್ತೆ. ಇದು ಪೈಂಟ್ ಆಗಿಲ್ಲ, ಇವಾಗ ಸುಮ್ಮನೆ ನಾವು ಟೈಲಾಗಿ ಇಟ್ಟಿದ್ದೀವಿ. ಈಗೆಲ್ಲ ಪೈಂಟ್ ಆದಮೇಲೆ ಇನ್ನೊಂದ್ಸಲ ನಾವು ವಿಡಿಯೋ ತೆಗೆದು ಅದನ್ನು ತೋರಿಸ್ತೀವಿ. ಇದು ಈ ಥರ ಬರುತ್ತೆ. ಯಾವ್ದು ಸಿಟ್ಟಿಂಗ್ ಇರುತ್ತೋ ಅದ್ರ ಅದಕ್ಕೆಲ್ಲ ವಿತ್ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಬೇಕು ಅಂದರೆ ನೀವು ಚಾಯ್ಸ್ ಮಾಡಿ ಬ್ಯಾಕ್ಗ್ರೌಂಡ್ ಸಪ್ರೇಟಾಗಿ ತಗೋಬೋದು. ವಿತ್ ಗಣೇಶ ಇರುತ್ತೆ, ನೀವು ಗಣೇಶ ಓಕೆ ಅಂದರೆ ಗಣೇಶ ಜೊತೆ ಬ್ಯಾಕ್ಗ್ರೌಂಡ್ ಬೇಕಂದರೆ ಬ್ಯಾಕ್ಗ್ರೌಂಡ್ ನೀವು ಸಪ್ರೇಟ್ ತಗೋಬೇಕಾಗುತ್ತೆ. ಬೇಕು ಅಂದರೆ ಅದು ಎಲ್ಲ ಸೆಟ್ ಮಾಡಿರ್ತೀವಿ. ಮೂರು ಡಿಸೈನ್ ನಾಲ್ಕು ಡಿಸೈನ್ ಇದ್ದಾವೆ. ನೀವು ಅದರಲ್ಲಿ ಯಾವ್ದು ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಕೋಬೋದು. ಜೀವ್ ನೋಡಿ, ಎಲ್ಲ ಅದೇ ರೇಂಜೇ ಬರುತ್ತೆ ಇದು. ಈ ಕಡೆ ಸಹ ಇದು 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 ಎಲ್ಲ ತುಂಬಾ ಸೈಜು ಚೆನ್ನಾಗಿದೆ. ಎಲ್ಲ ಏನು ಇದು ಡಿಸೈನ್ ಬರುತ್ತಲ್ವ, ಅಂದರೆ ಕೂತಿರೋ ಭಂಗಿ ಏನಿದೆ ಎಲ್ಲ ಪ್ಯಾಟರ್ನ್ಸು ಚೇಂಜ್ ಇದೆ. ಭಂಗಿಗಳು ಒಂದೊಂದು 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 ಮೂಮೆಂಟ್ಸಲ್ಲೇ ಚೇಂಜ್ ಅಪ್ ಇದೆ. ಈ ಸಲ ಎಲ್ಲ ಡಿಫ್ರೆಂಟಲ್ಲೇ ಮಾಡಿರೋದು. ತುಂಬಾ ಡಿಸೈನ್ಸ್ ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿ ಡಿಸೈನ್ ರೆಡಿ ಆಗಿರೋದು ಈ ಸಲ. ನೋಡಿ, ಇದು ಪ್ರಭಾವಳಿ ನೋಡಿ, ಇದು ಇದು ಬೇರೆ ಪ್ಯಾಟ್ರನ್ನು. ಇದು ಹಿಂದೆ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ನೋಡಿ ಪ್ರಭಾವಳಿ, ತುಂಬ ಚೆನ್ನಾಗಿ. ಪಾಯಿಂಟ್ ಆದಮೇಲೆ ಇನ್ನೂ ಲುಕ್ ಕಾಣುತ್ತೆ ಇದು. ನೋಡಿ, ಇನ್ನೂ ಇಟ್ಟಿಲ್ಲ, ಇದು ಇಟ್ಮೇಲೆ ತುಂಬಾ ಲುಕ್ ಕಾಣುತ್ತೆ, ಲುಕ್ ಬರುತ್ತೆ. ಗಣೇಶ ಕೂತಿರೋದು ಹಿಂಗೆ ಕಾಲು ಹಾಕ್ಬಿಟ್ಟು ಈಗ ಕೂತಿರೋದು ಶಿವನ ಮೇಲೆ, ಇದೆಷ್ಟು ಲುಕ್ ಇದೆ ನೋಡಿ. ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದೆಲ್ಲ ಸ್ಟೋನ್ ವರ್ಕು, ಧೋತಿ ಎಲ್ಲ ಉಡ್ಸಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇನ್ನು ಇದೆಲ್ಲ ದೋ ಧೋತಿ ಉಡಿಸ್ತೀವಿ, ಇನ್ನು ಸ್ಟೋನ್ ವರ್ಕ್ ಎಲ್ಲ ಬರುತ್ತೆ. ಇದೆಲ್ಲ ಬಂದ್ಮೇಲೆ ಇನ್ನೂ ಲುಕ್ ಕಾಣುತ್ತೆ. ಪ್ರತಿಯೊಂದೂ ಒಂದೊಂದೊಂದು ಮಾಡಲು ಚೇಂಜ್ ಅಪ್ ಇದಾವೆ. ಎಲ್ಲ ಒಂದೊಂದು ಒಂದೇ ಥರ ಯಾವುದೂ ಇಲ್ಲ, ಎಲ್ಲ ಡಿಸೈನ್ಸ್ ಮೇಲೇ ಎಲ್ಲವೂ ಚೇಂಜ್ ಅಪ್ ಇದಾವೆ.
ಸರ್, ಈ ಸಲ ಬಂದು ಗಣೇಶ ಒಂದು ನೂರು ನೂರೈವತ್ತು ಮಾಡಿದ್ದೀವಿ. ವೆರೈಟೀಸ್ಗಳು ಎಲ್ಲ ಚೇಂಜ್ ಅಪ್ ಇದ್ದಾವೆ. ನೋಡಿ, ಪ್ರತಿಯೊಂದನ್ನು ಒಂದೊಂದು ಮಾಡ್ಲೂ ಒಂದೊಂದು ಥರ ಇದೆ, ಅದು ಒಂದೇ ಥರ ಇಲ್ಲ. ಒಂದೊಂದು ಗಣಪತಿನೂ ಒಂದೊಂದು ಥರ ಇದೆ ನೋಡಿ. ಇದು ಇದು ಗೂಳಿ ಮೇಲೆ ಕೂತಿರೋದು, ಅದು ಬಸವಣ್ಣನ ಮೇಲೆ ಕೂತಿರೋದು, ಸಿಂಹದ ಪಕ್ಕ ಕೂತಿರೋದು, ಇದು ಆಂಜನೇಯ ಮೇಲೆ ಕೂತಿರೋದು, ಇದು ಗದೆ, ಇಲ್ಲಿ ಗದೆ ಬರುತ್ತೆ, ಗದೆ ಮೇಲೆ ಗಣೇಶ ಕೂತಿರೋದು, ಇದು ಇದು ನಾಟ್ಯ ಮಾಡ್ತಿರೋದು, ಸರ್ಪದ ಮೇಲಿರೋದು, ಅದು ಜೋಕಾಲಿ ಮೇಲೆ ಇರೋದು, ಇದು ಅಷ್ಟೇ, ಇದು ಜೋಕಾಲಿ ಮೇಲೆ ಇರೋದು. ಎಲ್ಲ ಪ್ರತಿಯೊಂದನ್ನು ಪ್ರತಿಯೊಂದನ್ನು ಒಂದೊಂದು ಒಂದೊಂದು ಆಕಾರದಲ್ಲೇ ಮಾಡಿರೋದು, ಯಾವುದು ಒಂದೇ ಆ್ಯಂಗಲಲ್ಲಿ ಇಲ್ಲ. ಇದೆಷ್ಟು ಇದಕ್ಕೆಲ್ಲ ಇನ್ನ ಇದಕ್ಕೆಲ್ಲ ಜೋಕಾಲಿ ಇದು ಬರುತ್ತೆ, ಚೈನ್ ಬರುತ್ತೆ, ಮತ್ತೆ ಮ್ಯಾಟ್ ಹಾಕ್ತೀವಿ, ತುಂಬ ಲುಕ್ ಕಾಣುತ್ತೆ ಇದು. ಇನ್ನ ವರ್ಕ್ ನಡೀತಾ ಇದೆ, ಇನ್ನೊಂದು ಟ್ವೆಂಟಿ ಡೇಸ್ ಒಳಗೆ ಎಲ್ಲ ಕ್ಲಿಯರ್ ಆಗಿ ಹೋಗುತ್ತೆ. ನಮ್ಮದು ಬುಕ್ಕಿಂಗು ಕೊಟ್ಬಿಡ್ತೀವಿ ಇನ್ನೊಂದು ಟ್ವೆಂಟಿ ಡೇಸಲ್ಲಿ.